Mandya ಜಿಲ್ಲೆಯ ಆಲೆಮನೆಯಲ್ಲಿ ಭ್ರೂಣಹತ್ಯೆ ಪ್ರಕರಣ ಮಾಸುವ ಮುನ್ನವೇ ಈಗ ಮತ್ತೊಂದು ಭ್ರೂಣಹತ್ಯೆ ಪ್ರಕರಣ ಬೆಳಕಿಗೆ ಬಂದಿದೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಗ್ರಾಮದಲ್ಲಿ ಭ್ರೂಣಹತ್ಯೆ ನಡೆಸಿದ್ದ ಇಬ್ಬರು ಸರ್ಕಾರಿ ನರ್ಸ್ಗಳು ಈಗ ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿದ್ದಾರೆ. ಜೊತೆಗೆ ಜೀವ ತೆಗೆಯುವ ಕೆಲಸವೇ ದಂಧೆ ಮಾಡಿಕೊಂಡಿದ್ದ ಈ ಇಬ್ಬರು ಕಿರಾತಕಿಯರನ್ನು ಈಗಾಗಲೇ ಜಿಲ್ಲಾಧಿಕಾರಿ ಸೂಚನೆ ಮೇರೆಗೆ ಸೇವೆಯಿಂದ ಅಮಾನತುಗೊಳಿಸಲಾಗಿದೆ.
ಏನಾಯ್ತು, ಏನಿಲ್ಲ, ಯಾವ ಹಂತದಲ್ಲಿ ಅದು ಯಾರಿಗೆ ಕೇಳ್ಬೇಕು, ನಿಮ್ಗೆ ಗೊತ್ತದ ಸರ್? Sir, spot.
ಅವ್ರು ಲಿಮಿಟ್ ಬರ್ಬೇಕಲ್ಲ ಏನ್ರಿ? ಎಲ್ಲಾದ್ರೂ ನಿಮ್ PIನ
Sir.
ಹೌದು, ಜೀವ ತೆಗೆಯುವ ಕೆಲಸವನ್ನೇ ತನ್ನ ದಂಧೆ ಮಾಡಿಕೊಂಡಿದ್ದ ತಾಲೂಕು ಸರ್ಕಾರಿ ಆಸ್ಪತ್ರೆಯ ನರ್ಸ್ ಸುಭದ್ರ ಭಜಂತ್ರೆ ಹಾಗೂ ಸಾವಿತ್ರಿ ಅರಕೇರಿ ಎಂಬ ಈ ಇಬ್ಬರು ನರ್ಸ್ಗಳು ಈಗ ಅಮಾನವೀಯ ಕೃತ್ಯಕ್ಕೆ ಕೈ ಹಾಕಿ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಹುಲ್ಲೂರು ಗ್ರಾಮದಲ್ಲಿ ಕಾನೂನು ಬಾಹಿರವಾಗಿ ಗರ್ಭಪಾತ ಮಾಡುತ್ತಿದ್ದು, ಇವರ ವಿರುದ್ಧ IPC ಕಲಂ 312, 511, 420 ಮತ್ತು ಪ್ರೊಹಿಬಿಷನ್ ಆಫ್ ಸೆಕ್ಸ್ ಸೆಲೆಕ್ಷನ್ ಕಾಯ್ದೆ 1994 ಮತ್ತು KPME Act 2007 ರ ಅಡಿ ಕಾನೂನು ಕ್ರಮ ಕೈಗೊಳ್ಳುವಂತೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸತೀಶ್ ತಿವಾರಿ ಅವರು ಇಲ್ಲಿನ ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ಫೆಬ್ರವರಿ 11ರಂದು ರಾತ್ರಿ ಪ್ರಕರಣ ದಾಖಲಿಸಿದ್ದು, ಆರೋಪ ಸಾಬೀತಾದ ಹಿನ್ನೆಲೆ ಇಬ್ಬರು ನರ್ಸ್ಗಳನ್ನು ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಸದ್ಯ ಇವರಿಬ್ಬರನ್ನು ನ್ಯಾಯಾಂಗ ಬಂಧನದಲ್ಲಿಡಲಾಗಿದೆ.
PCPNDT KM.
KPM.
KPM.
KPM ಅಂದ್ರೆ ಅವ್ರು ಅನ್ರಿಜಿಸ್ಟರ್ಡ್ ಸರ್. ಡಿಗ್ರಿ ರಿಜಿಸ್ಟ್ರೇಷನ್ ಇಲ್ಲ ಸರ್ KPM. ಎರಡೂ ಇಲ್ಲ ಸರ್. ಮತ್ತು ಮನೆಯಲ್ಲಿ ಮಾಡಿದ್ರು ಸರ್, ಅದಕ್ಕೊಂದು ಗೈಡ್ಲೈನ್ಸ್ ಇದೆ, ಪರ್ಮಿಷನ್
ಕಂಪಲ್ಸರಿ.
ಮಿಸೋಪ್ರೋಸ್ಟೋಲ್ ಎರಡು ಮೆನ್ಷನ್ ಮಾಡಿ ಸರ್. ಇವು ಖಾಲಿ ಸಿಕ್ಕ ಸರ್ ಮೇಲೆ.
ಅದು ಜಪ್ತಿ ಮಾಡ್ಕೊಂಡು.
ಮಾಡಿ ಸರ್, ಸ್ಟೇಷನ್.
ಸ್ಟೇಷನ್.
ಹಾಂ, ಕೊಟ್ಟೆ ಸರ್.
ಇನ್ನು ಆಯೋಗದಿಂದ ಸ್ವಯಂ ಪ್ರೇರಿತ ದೂರು ದಾಖಲಾದ ಹಿನ್ನೆಲೆ ಬುಧವಾರದಂದು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ಅವರು ಹುಲ್ಲೂರು ಗ್ರಾಮದಲ್ಲಿರುವ ಸದ್ಯ ಸೇವೆಯಿಂದ ಅಮಾನತುಗೊಂಡು ನ್ಯಾಯಾಂಗ ವಶದಲ್ಲಿರುವ ತಾಲೂಕು ಸರ್ಕಾರಿ ಆಸ್ಪತ್ರೆಯ ನರ್ಸಿಂಗ್ ಅಧಿಕಾರಿಣಿ ಸುಭದ್ರಾ ಭಜಂತ್ರೆ ಅವರ ಮನೆಗೆ ಭೇಟಿ ನೀಡಿ ಮನೆಯ ಮೇಲೆ ಸಿಕ್ಕ ವೈದ್ಯಕೀಯ ಸಾಮಗ್ರಿಗಳ ಪರಿಶೀಲನೆ ನಡೆಸಿದರು.
ಸರ್, 200 ಏನು ಕಂಟೆಂಟ್?
ಅಜೀಮ್ 200 ಏನಂದ್ರೆ ಇಲ್ಲ ಇಲ್ಲ,
ಪ್ಯಾರಾಸಿಟಮಾಲ್ ಐತೆ ಸರ್. ಅದು
ಅದೇ.
Information sir.
ಬಳಿಕ ಮಾಧ್ಯಮಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ಜಿಲ್ಲೆಯ ಆಲೆಮನೆಯಲ್ಲಿ ಭ್ರೂಣ ಹತ್ಯೆ ಪ್ರಕರಣದ ತನಿಖಾ ವರದಿ ಸರ್ಕಾರದ ಕೈ ಸೇರುವ ಮೊದಲೇ ಅಂಥದ್ದೇ ಘಟನೆ ಮುದ್ದೇಬಿಹಾಳದಲ್ಲಿ ಬೆಳಕಿಗೆ ಬಂದಿದೆ. ಇಂತಹ ಕರಾಳ ದಂಧೆಗೆ ಬ್ರೇಕ್ ಹಾಕಲು, ಸಮಾಜದ ಅನಿಷ್ಟ ಪದ್ಧತಿಗೆ ತಿಲಾಂಜಲಿ ಹಾಡಲು ಕಠಿಣ ಕ್ರಮ ಕೈಗೊಳ್ಳುವಂತೆ ಮತ್ತು ಮುದ್ದೇಬಿಹಾಳದಲ್ಲಿ ಬೆಳಕಿಗೆ ಬಂದಿರುವ ಪ್ರಕರಣದ ಅಮೂಲಾಗ್ರ ತನಿಖೆ ನಡೆಸಲು ಇದನ್ನು ಸಿಐಡಿಗೆ ಒಪ್ಪಿಸುವಂತೆ ಸರ್ಕಾರಕ್ಕೆ ಪತ್ರ ಬರೆಯಲಾಗುತ್ತದೆ ಎಂದರು.
ನಾನು ಆರೋಗ್ಯ ಇಲಾಖೆ ಹೇಳ್ದಲ್ಲ, ಈಗಾಗಲೇ ಕಳೆದ ಜನವರಿ 9ನೇ ತಾರೀಕಂದು ನಮ್ಮ ಮಕ್ಕಳ ರಕ್ಷಣೆ ವ್ಯವಸ್ಥೆ ಕುರಿತು ಜಿಲ್ಲಾ ಮಟ್ಟದ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಹೇಳಿದ್ದೆ. ಹಾಗೆ ಮತ್ತು ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಂತ ಗೌರವಾನ್ವಿತ ಸಂತೋಷ್ ಕುಂದೂರ್ ಸರ್ ಅವರಿಗೂ ಕೂಡ ಅವರಿಗೆ ಅನಾಮಿಕ ಕರೆ ಬಂದಿತ್ತು. ನಮಗೂ ಕೂಡ ಗೌಪ್ಯ ಮಾಹಿತಿ ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ಹೇಳಿದ್ದೆ ನಾನು, ಜಿಲ್ಲೆಯಲ್ಲಿ 162 PCPNDT act ಪ್ರಕಾರ ನೋಂದಣಿ ಮಾಡಿಕೊಂಡು ರೇಡಿಯಾಲಜಿ ಸೆಂಟರ್ಸ್ಗಳು ನಡೆಸ್ತಾ ಇದ್ದಾರೆ.
ಇನ್ನು ಭ್ರೂಣ ಹತ್ಯೆ, ಕಾನೂನು ಬಾಹಿರ ಗರ್ಭಪಾತ ತಡೆಗಟ್ಟಲು 4 ತಂಡ ರಚಿಸಿ ತನಿಖೆ ನಡೆಸುವಂತೆ ಈಗಾಗಲೇ ಜಿಲ್ಲಾ ಆರೋಗ್ಯಾಧಿಕಾರಿಗೆ ಸೂಚನೆ ನೀಡಲಾಗಿದೆ. ಮುದ್ದೇಬಿಹಾಳದಲ್ಲಿ ಪತ್ತೆ ಆಗಿರುವ ಕಾನೂನು ಬಾಹಿರ ಗರ್ಭಪಾತ ಪ್ರಕರಣದಲ್ಲಿ ವೈಫಲ್ಯ ಕಂಡುಬಂದಿರುವ ಸಂಬಂಧಿಸಿದ ಆಶಾ ಕಾರ್ಯಕರ್ತೆಯರಿಗೆ ಕಾರಣ ಕೇಳಿ ನೋಟಿಸ್ ನೀಡಲು ಮತ್ತು ತಪ್ಪಿತಸ್ಥರು ಕಂಡುಬಂದಲ್ಲಿ ಕೂಡಲೇ ಮೇಲಾಧಿಕಾರಿಗಳ ಗಮನಕ್ಕೆ ತರಬೇಕು ಎಂದು ತಾಲೂಕು ಆರೋಗ್ಯಾಧಿಕಾರಿ ಸತೀಶ್ ತಿವಾರಿ ಅವರಿಗೆ ಸೂಚಿಸಲಾಗಿದೆ ಎಂದರು.
ಆರೋಗ್ಯ ಕಾರ್ಯಕರ್ತೆಯರದು, ಆಶಾ ಕಾರ್ಯಕರ್ತೆಯರದು ಅವ್ರ ಮೇಲುಸ್ತುವಾರಿ ಮಾಡೋ ಕಾರ್ಯ ಅವ್ರದ್ದು ಇರುತ್ತೆ. ಅವ್ರ ಅಬ್ಸರ್ವೇಷನ್ ಅಲ್ಲಿ ಅವ್ರು ಇರ್ತಾರೆ. ಇವ್ರು ಪೌಷ್ಟಿಕ ಆಹಾರ ಕೊಡೋದ್ರಲ್ಲಿ ಏನಾದ್ರೂ ವ್ಯತ್ಯಾಸ ಆದ್ರೆ, ವಿಳಂಬ ಆದ್ರೆ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ಬೋದು, ಯಾವ ಕಾರಣಕ್ಕಾಗಿ ನೀವು ಕೊಡ್ತಾ ಇಲ್ಲ ಅಂತೇಳಿ. ಬಟ್ ಪ್ಯೂರ್ಲಿ ಗರ್ಭಧಾರಣೆ ಆದಂತ ತಾಯಿ ಕಾರ್ಡ್ ಕೊಡೋದಿರ್ಬೋದು, ಅವ್ರ ಮನೆ ಭೇಟಿ ಇರ್ಬೋದು, ಅವ್ರ ಆರೋಗ್ಯ ಸ್ಥಿತಿಗತಿ ಎಲ್ಲ ಅಧ್ಯಯನ ಮಾಡೋದು, ಅವರ ಮೇಲುಸ್ತುವಾರಿ ಮಾಡೋ ಕೆಲಸ ಆರೋಗ್ಯ ಇಲಾಖೆ ಅವ್ರದ್ದು. ಆರೋಗ್ಯ ಇಲಾಖೆ ಆಶಾ ಕಾರ್ಯಕರ್ತೆ, ಅಂಗನವಾಡಿ ಕಾರ್ಯ, ಅದು ಆಶಾ ಕಾರ್ಯಕರ್ತೆ ಮತ್ತು ಸಂಬಂಧಪಟ್ಟಂತ PSC ಅಲ್ಲಿಂದ ಒಂದು ವೈದ್ಯಾಧಿಕಾರಿಗಳು ಮತ್ತು ಅಲ್ಲಿಂದ ನರ್ಸ್ಗಳ ಒಂದು ಡ್ಯೂಟಿ.
ಇಲ್ಲಿನ ತಾಲೂಕು ಸರ್ಕಾರಿ ಆಸ್ಪತ್ರೆಯ ನರ್ಸ್ ಸುಭದ್ರಾ ಭಜಂತ್ರಿ ಅವರು ಇಂಡಿ ತಾಲೂಕಿನ ಹಲಸಂಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಗುತ್ತಿಗೆ ಆಧಾರದಲ್ಲಿ ನರ್ಸ್ ಆಗಿ ಕೆಲಸ ಮಾಡುತ್ತಿರುವ ಸಾವಿತ್ರಿ ಅರ್ಕೇರಿ ಅವರೊಂದಿಗೆ ಸೇರಿಕೊಂಡು ಸೂಕ್ತ ಪ್ರಾಧಿಕಾರದ ಅನುಮತಿ ಇಲ್ಲದೆ ಹುಲ್ಲೂರಿನ ತನ್ನ ಮನೆಯಲ್ಲಿಯೇ ಕಾನೂನು ಬಾಹಿರವಾಗಿ ಗರ್ಭಪಾತ ಮಾಡುತ್ತಿದ್ದರು. ಒಟ್ಟಿನಲ್ಲಿ ಸ್ತ್ರೀ ಸಮಾನತೆಗೆ ಹೋರಾಟ ಮಾಡಿರುವ ಬಸವಣ್ಣನ ಈ ನಾಡಿನಲ್ಲಿ ಭ್ರೂಣ ಹತ್ಯೆಯಂತ ಕರಾಳ ದಂಧೆ ನಡೆಯುತ್ತಿರುವುದು ಅಕ್ಷಮ್ಯ. ಸರ್ಕಾರಿ ಆಸ್ಪತ್ರೆಯಲ್ಲಿರಬೇಕಾದ ಉಚಿತ ಪೂರೈಕೆಯ ವಸ್ತುಗಳು ನರ್ಸ್ ಒಬ್ಬ ಮನೆಯಲ್ಲೇ ಸಿಗುತ್ತಿರುವುದು ಆಘಾತಕಾರಿ ಬೆಳವಣಿಗೆ. ಈ ತರದ ಕೆಲಸ ಕಾರ್ಯಗಳಿಗೆ ತಿಲಾಂಜಲಿ ಹಾಡುವುದು ಅತ್ಯಂತ ಅವಶ್ಯವಿದೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಪರಸ್ಪರ ಸಮನ್ವಯತೆಯಿಂದ ಕೆಲಸ ಮಾಡಿದರೆ ಇಂಥ ಕಾನೂನು ಬಾಹಿರ ಅನಧಿಕೃತ ಗರ್ಭಪಾತ ತಡೆಗಟ್ಟಬಹುದು. ಜೊತೆಗೆ ಇದಕ್ಕೆ ನಿಯಂತ್ರಣ ಹಾಕಬೇಕಾದ ಅನಿವಾರ್ಯತೆ ಇದ್ದು, ಸಂಬಂಧಪಟ್ಟವರು ತಕ್ಷಣ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಕೂಡಲೇ ಆಯೋಗ ಸರ್ಕಾರಕ್ಕೆ ಶಿಫಾರಸು ಮಾಡಿ ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕಾಗಿದೆ. Suraj Risaldar, news desk, Tsunami TV, Muddebihal.